ಇವಾಗ ಲಕ್ಷ್ಮಿ ನಾನು ನಾನ್ ನನ್ಗೋಸ್ಕರ ಮಾತ್ರ ಬದುಕ್ತೀನಿ. ನನ್ನ ಇರೋವರ್ಗುನು ಹ್ಮ್ ಒಂದು ಒಳ್ಳೆ ರೀತಿಲಿ ನನ್ ಮಕ್ಳನ್ನ ನೋಡ್ಕೊಬೇಕು ಅಂತ ಹೋಗ್ಬಿಟ್ರು ಅವರು, ನನ್ಗಿರಕ್ ಸಾಧ್ಯನೇ ಇಲ್ಲ ಅಂತ ನನ್ಗೆ ತುಂಬಾ ಯೋಚನೆ ಮಾಡ್ದೆ ನಾನು. ಇಲ್ಲ ಬೇಡ ಹೋಗ್ಬಿಡೋಣ ಬೇಡ ಅಂತ. ಆಮೇಲೆ ನನ್ ಆಯ್ತು ಬೇಜಾರಾಗುತ್ತೆ ಹಂಗನ್ಬಿಟ್ಟು ಇದ್ದು ಕಾರ ಸಾಯೋದಿಕ್ಕೆ ತುಂಬಾ ಧೈರ್ಯ ಬೇಕು. ಇವಾಗ ನಾವ್ ಒಂದು ಮಾತ್ರನೇ ತಗೊಂಡ್ ಸೂಸೈಡ್ ಮಾಡ್ಕೊಂಡ್ರು ಸೂಸೈಡ್ ಮಾಡ್ಕೊಂಡ್ರು ಆ ಅಂತ ಪಾಯಿಂಟ್ ಮಾಡಿ ಮಾಡಿ ತೋರಿಸ್ತಾ ಇರ್ತಾರೆ. ಬೇಕಾ ಅದೆಲ್ಲ ನಮ್ಗೆ? ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತು ಥಂಬ್ನೇಲ್ ಅಲ್ಲಿ ನೋಡಿರ್ತೀರಾ, ಇದೇನಪ್ಪಾ ಇವಳು ಈ ತರ ಹಾಕಿದ್ದಾಳೆ ಅಂತ ಅನ್ಕೊಂಡ್ರ. ಸೊ ಯಾರು ಕೂಡ ಬೇಜಾರ್ ಮಾಡ್ಕೊಂಬೇಡಿ, ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ಯಾಕೆ ಏನು ಅಂತ ಹೇಳ್ತೀನಿ. ಆ ಇವತ್ತೇ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಆದ್ರೆ, ಇವತ್ತು ನಮ್ಮ ಏರಿಯಾದಲ್ಲಿ ಒಂದು ಘಟನೆ ನಡೆದಿದೆ. ಸೊ ಹಂಗಾಗಿ ನನಗ್ ಬೇಜಾರಾಯ್ತು. ನನಗ್ ಪರ್ಸ್ನಲಿ ಆ ಈ ಸೂಸೈಡ್ ಮಾಡ್ಕೊಳ್ಳೋರ್ ಕಂಡ್ರೆ ನನಗ್ ಆಗಲ್ಲ, ಯಾಕೆ ಅಂತಾನು ಹೇಳ್ತೀನಿ. ಬಟ್ ಇವಾಗಿನ ಪ್ರಪಂಚ ಹೆಂಗಾಗೋಗಿದೆ ಅಂತಂದ್ರೆ, ಲವ್ ಫೇಲ್ಯೂರ್ ಆಗುತ್ತಾ ಸೂಸೈಡ್ ಮಾಡ್ಕೊ, ಆ ಗಂಡ ಹೆಂಡತಿ ಹೊಡಿಯೋದು, ಹೆಂಡತಿ ಗಂಡಂಗ್ ಹೊಡಿಯೋದು, ಬೇಜಾರಾಯ್ತಾ ಮಾತ್ರೆ ನುಂಗು ಸೂಸೈಡ್ ಮಾಡ್ಕೊ, ಆ ಸಾಲ ಸೂಲ ಮಾಡಿದ್ರೆ ಎಂತ ದೊಡ್ಡ ವ್ಯಕ್ತಿಗಳೇ ಆಗಿದ್ರೆ ಸಾಲ ಅಂತೆ, ಮನೆ ಟೆನ್ಷನ್ನು, ಕೆಲ್ಸದ ಒತ್ತಡ, ಈ ರೀತಿ ಎಲ್ಲಾ ಪ್ರಾಬ್ಲಮ್ಸ್ ಇಂದನೂ ಈ ಸೆಲ್ಫ್ ಸೂಸೈಡು, ಆತ್ಮಹತ್ಯೆ ಅನ್ನೋದು ಒಂದು ಆ ದಿವ್ಸ ಒಂದು ಹತ್ತರಿಂದ ನೂರಾದ್ರೂ ನಾವು ನೋಡೇ ನೋಡ್ತೀವಿ. ಬಟ್ ಅವ್ರವ್ರ ಒತ್ತಡಗಳು ಏನಿರುತ್ತೋ ಏನೋ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ. ಮತ್ ಇನ್ನೊಂದೇನಪ್ಪಾ ಅಂತಂದ್ರೆ, ಇವಾಗ ಸಾಯೋದಿಕ್ಕೆ ತುಂಬಾ ಧೈರ್ಯ ಬೇಕು, ತುಂಬಾ ಧೈರ್ಯ ಬೇಕು. ಅದನ್ನೇ ಬದುಕೋದಕ್ಕೇನೆ ಅಳವಡಿಸ್ಕೊಂಡ್ರೆ ಇದ್ದು ಸಾಧಿಸ್ಬೇಕು. ನನ್ ಪ್ರಕಾರ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ಇವಾಗ ನನ್ ಪರಿಸ್ಥಿತಿನೇ ತಗೊಳ್ಳಿ. ನನ್ ಹಸ್ಬೆಂಡ್ ಹೋದಾಗ ನನ್ಗೆ ನಿಜವಾಗ್ಲೂ ನನ್ಗೆ ಇರಕ್ಕೆ ಇಷ್ಟ ಇರ್ಲಿಲ್ಲ. ನನ್ಗೆ ನನ್ ಏನಾದ್ರು ಮಾಡ್ಕೊಂಡ್ಬಿಡ್ಬೇಕು, ನನ್ಗೆ ಆಗಲ್ಲ, ಅವರೇ ಹೋದ್ರು, ನನ್ ಧೈರ್ಯ ನನ್ ಶಕ್ತಿನೇ ಹೊರಟೋಯ್ತು, ನನ್ಗೆ ಈ ಲೈಫೇ ಇಲ್ಲ ಗುರು, ನನ್ಗೆ ನಾನ್ ಈ ತರ ಕೆಟ್ಟ ಜನಗಳ ಮಧ್ಯೆ ನನ್ನನ್ನ ಬಿಟ್ಟೋಗ್ಬಿಟ್ರು ಅವರು, ನನ್ಗಿರಕ್ ಸಾಧ್ಯನೇ ಇಲ್ಲ ಅಂತ ನನ್ಗೆ ತುಂಬಾ ಯೋಚನೆ ಮಾಡ್ದೆ ನಾನು. ಇಲ್ಲ ಬೇಡ ಹೋಗ್ಬಿಡೋಣ ಬೇಡ ಅಂತ. ಆಮೇಲೆ ನನ್ಗೊಂದು ಥಾಟ್ ಬಂತು, ಅವ್ರು ನನಗೆ ಜವಾಬ್ದಾರಿ ಕೊಟ್ಟೋಗ್ಬಿಟ್ಟಿದ್ದಾರೆ, ಹೊಟ್ಟೆಲೊಂದ್ ಮಗು ಇದೆ. ಬಟ್ ನಾನು ಅನ್ಕೊಂಡೆ, ಇಲ್ಲ ಆ ನನ್ ಮಗಳನ್ನ ನಮ್ಮ ಅಪ್ಪ ಅಮ್ಮ ನನ್ ತಂಗಿ ಕೈಲಿ ಕೊಟ್ಬಿಡೋಣ, ಕೊಟ್ಬಿಟ್ಟು ನಾನು ಅವರಿಂದನೇ ಹೋಗ್ಬಿಡ್ತೀನಿ, ನಾನು ಆಗಲ್ಲ ನನ್ ಕೈಲಿ, ಅವ್ರಿಲ್ಲ ಅಂದ್ರೆ ನನ್ಗೆ ಆಗದೇ ಇಲ್ಲ ನನ್ಗೆ ಅಂತಾನೆ ನಾನ್ ನಾನು ಅನ್ಕೊಂಡೆ. ಪ್ರಯತ್ನ ಕೂಡ ಪಟ್ಟಿದ್ದೆ ನಾನು. ಬಟ್ ನನ್ ಮಗ ನನ್ ಮಗ ನನ್ನನ್ ಬದುಕ್ಸ್ತಾ, ನನ್ ಮಗಳು ನನ್ನನ್ ಬದುಕ್ಸಿದ್ಲು ಅಂತ ಹೇಳ್ಬೋದು. ಜವಾಬ್ದಾರಿಗಳು ನನ್ಗೆ ತುಂಬಾ ಆ ಕಣ್ಣು ಕಟ್ಟದಂಗ ಆಗೋಯ್ತು ಅವ್ರು ಕೊಟ್ಟೋಗಿರುವಂಥದ್ದು. ಸೊ ಹಂಗಾಗಿ ನಾನು ಇವತ್ತು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂತಂದ್ರೆ, ನನ್ನ ಒಂದು will power ಮತ್ತೆ ಒಂದು ದೃಢವಾದ ನಿರ್ಧಾರ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇವಾಗ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಸಾಯೋದಕ್ಕೆ ತುಂಬಾ ಧೈರ್ಯ ಬೇಕು. ಇವಾಗ ನಾವೊಂದು ಮಾತ್ರೆನೇ ತಗೊಂತೀವೋ ಇಲ್ಲ ಹ್ಯಾಂಗ್ ಮಾಡ್ಕೊಂತೀವೋ ತುಂಬಾ ಧೈರ್ಯ ಬೇಕು. ಅದೇ ಧೈರ್ಯನ ನಾವು ಬದುಕೋದಕ್ಕೆ ಉಪಯೋಗಿಸ್ಕೊಂಡ್ರೆ, ಅಳವಡಿಸ್ಕೊಂಡ್ರೆ ಖಂಡಿತ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಮನುಷ್ಯ ಇದ್ರೆ ಮಾತ್ರನೇ ಆ ದುಡ್ಕೊಂಡ್ ತಿನ್ನಕ್ ಸಾಧ್ಯ. ಏನೇ ಒಂದಾದ್ರೂ ಇವಾಗ ಕಾಯಿಲೆ ಬಂತು ಅಂತ ಒಂದೇನೋ ಬೇಜಾರ್ ಮಾಡ್ಕೊಂಡು ಸೊರ್ಗಿ ಸೊರ್ಗಿ ಇದಾಗ್ಬಿಡೋದು, ಆ ರೀತಿ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನಾವು ನಮಗ್ ನಾವೇನೆ ಒಂದು ಮೋಟಿವೇಶನ್ ಆಗಿ ತಗೊಂಡು ಕಣ್ಣೆದುರುಗಡೆ ಜವಾಬ್ದಾರಿಗಳು ನಿಂತ್ಕೊಬಿಟ್ಟಿರುತ್ತೆ ನಮ್ಗೆ. ಆಯ್ತು, ಇವಾಗ ಮದ್ವೆ ಆಗಿ ಮಕ್ಳು ಮರಿ ಆಗಿರೋರ್ಗ್ ಒಂಥರ ಫೀಲಿಂಗ್ ಇರುತ್ತೆ, ಓಕೆ. ಈ ಲವ್ ಮಾಡ್ದವ್ರೆಲ್ಲ ಏನಕ್ ಸಾಯ್ತಾರೆ? ಪಾಯ್ಸನ್ ಕುಡ್ದು ಸಾಯೋದು, ಕೈ ಕುಯ್ಕೊಂಡ್ ಸಾಯೋದು, ಏನಕ್ ಆ ರೀತಿ ಮಾಡ್ತೀರಾ? ಇಪ್ಪತ್ ಇಪ್ಪತ್ತೈದ್ ಮೂವತ್ ವರ್ಷದಿಂದ ಅಪ್ಪ ಅಮ್ಮ ನಿಮ್ಮ ಎತ್ತಿ ಸಾಕಿ ಬೆಳ್ಸಿರ್ತಾರೆ, ಅಂತವ್ರಿಗೋಸ್ಕರ ಬಾಳಿ. ಎಲ್ಲೋ ನಿಮ್ಮ ಮಧ್ಯದಿಂದ ಬಂದಿರೋರ್ಗೋಸ್ಕರ ಏನೇನೋ ವಿಚ ವಿಚಿತ್ರವಾಗಿ ಹೆಂಗೆಂಗೋ ಹಾಡ್ತೀರಾ. ನಾನು ಈ ವಿಡಿಯೋ ಏನಕ್ ಮಾಡ್ತಾ ಇದೀನಿ ಅಂತಂದ್ರೆ, ನನ್ನ ಚಾನೆಲ್ನ ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಏಜ್ ಇಂದ ಫಾರ್ಟಿ ಇಯರ್ಸ್ ಫಾರ್ಟಿ ಫೈವ್ ವರ್ಗು ನೋಡ್ತಾರೆ ನನ್ನ ಚಾನಲ್, ನನ್ನ ಅಲ್ಲೇ ಅನಾಲಿಟಿಕ್ಸ್ ಪ್ರಕಾರ. ಸೊ ಹಂಗಾಗಿ ಇದು ಒಂದು ಅವೇರ್ನೆಸ್ ಆಗ್ಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದೀನಿ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಇಲ್ಲಿ ನಮ್ಮನೆ ಹತ್ರ ಒಂದು ಇದೇ ರೀತಿ ಆಯ್ತು. ಆ ನಾವ್ ಅಮ್ಮ ಹೋಗಿ ನೋಡ್ಕೊ ಬರ್ತೀನಿ ಅಂತಂದ್ರು. ಅಮ್ಮ ಹೋಗ್ಬೇಡ ಹೋಗ್ಬೇಡ ಅಂತಂದೆ. ಏನಕ್ಕೆ ಅಂತಂದ್ರೆ, ನನ್ಗೆ ಪರ್ಸನಲ್ ಆಗಿ ನಂಗೆ ಸೂಸೈಡ್ ಮಾಡ್ಕೊಳ್ಳೋರ್ ಕಂಡ್ರೆ ಆಗಲ್ಲ. ಅವರೆಲ್ಲ ನನ್ ಕಣ್ಣಿಗೆ ಹೇಡಿ ತರ ಕಾಣಿಸ್ತಾರೆ ನನ್ಗೆ. ಇವಾಗಿಂದಾನೆ ಅಂತಲ್ಲ, ಅವಾಗಿಂದನೂ ಅಷ್ಟೇ. ಹ್ಮ್ ನಾನೇ ಹೇಳಿಲ್ವಾ, ನಾನೇ ಮಾಡ್ಕೊಳಕ್ ಹೋದೆ, ಹಿಂದೆ ಬಂದೆ. ಬಟ್ ಯಾವ್ದೇ ಕಾರಣಕ್ಕೂ ಯಾರುನು ದುಡ್ಕಿ ನಿರ್ಧಾರ ತಗೊಳೋದಕ್ ಹೋಗ್ಬಾರ್ದು. ಆ ಟೈಮ್ಗೆ ಆ ಟೈಮ್ಗೆ ಯೋಚನೆ ಮಾಡ್ಬೇಕು ತುಂಬಾನೇ. ಇವಾಗ ಸತ್ತೋದ್ರೆ ನಾವಷ್ಟೇ ಸತ್ತೋಗ್ತೀವಿ. ನಮಗೋಸ್ಕರ ನಮ್ಮನ್ ಸಾಕಿ ಬೆಳೆಸಿ ನಮ್ಮ ನಂಬ್ಕೊಂಡಿರೋರ್ಗೆ ನಾವು ಮೋಸ ಮಾಡ್ದಂಗ ಆಗಲ್ವಾ? ಅವರು ಹ್ಮ್ ಮಾತ್ ಕೇಳ್ತಾರೆ. ನಮ್ ಇವಾಗ ನೋಡು, ನಾವೇನೋ ಮಾಡ್ಕೊಬಿಟ್ರೆ, ಓ ನಿಮ್ ಮಗನೋ ಮಗಳೋ ನಿಮ್ ಹೆಂಡತಿ ಮಕ್ಳೋ ಯಾರೋ ಹಿಂಗ್ ಮಾಡ್ಕೊಂಡ್ಬಿಟ್ರು ಅಂತ ಲೈಫ್ ಲಾಂಗ್ ಅದು ಚುಚ್ತಾನೆ ಇರುತ್ತೆ ಅವ್ರಿಗೆ. ಸೂಸೈಡ್ ಮಾಡ್ಕೊಂಡ್ರು ಸೂಸೈಡ್ ಮಾಡ್ಕೊಂಡ್ರು ಆ ಅಂತ ಪಾಯಿಂಟ್ ಮಾಡಿ ಮಾಡಿ ತೋರಿಸ್ತಾ ಇರ್ತಾರೆ. ಬೇಕಾ ಅದೆಲ್ಲ ನಮ್ಗೆ? ದೇವ್ರು ಜೀವನ ಕೊಟ್ಟಿದಾನೆ, ಮಾಡೋಣ. ಯಾವಾಗ ದೇವ್ರಿಗೆ ಸಾಕಾಗುತ್ತೆ ನಮ್ ಭೂಮಿ ಮೇಲೆ ಇರೋದು, ಅವಾಗ ಕರ್ಸ್ಕೊಂತಾರೆ, ಅವರೇ ಕರ್ಸ್ಕೊಂತಾರೆ, ದೇವ್ರೇ ಕರ್ಸ್ಕೊಂತಾರೆ ನಮ್ನ. ಅಲ್ಲಿವರ್ಗುನು ಹೆಂಗಿರ್ಬೇಕೋ ಹಂಗಿರೋಣ, ಒಳ್ಳೇದ್ ಮಾಡೋಣ, ಒಳ್ಳೇದ್ ಬಯಸೋಣ, ಆ ಅಷ್ಟೇ ನಾನು ಹೇಳಕ್ ಸಾಧ್ಯ. ಯಾಕೆ ಅಂತಂದ್ರೆ ನನ್ನನ್ನ ಎಲ್ಲಾರು ಒಂದು ಮೋಟಿವೇಶನ್ ಆಗಿ ತಗೊಂತೀರಾ, ಒಂದು ಇನ್ಸ್ಪಿರೇಷನ್ ಆಗಿ ತಗೊಂತೀರಾ ಅನ್ನೋವಾಗ ಕೆಲವೊಬ್ರು ಮನಸ್ಥಿತಿಗಳು ಹಂಗೆ ಇರುತ್ತೆ. ಸೊ ಅಂತವ್ರಿಗೆ ಏನಾದ್ರೂ ಒಂದು ಉಪಯೋಗ ಆಗ್ಬೋದು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂನು ಈ ಮೈಂಡ್ ಸೆಟ್ ಇದ್ರೆ, ಇಲ್ಲ ನಾನು ಇರ್ಬಾರ್ದು, ನಾನು ಆತ್ಮಹತ್ಯೆ ಮಾಡ್ಕೊಬಿಡ್ಬೇಕು, ನಾನು ಸೂಸೈಡ್ ಮಾಡ್ಕೊಬಿಡ್ಬೇಕು, ನಂಗೆ ಮನೇಲಿ ಕಾಟ ತಡ್ಕೊಳಕ್ ಆಗ್ತಾ ಇಲ್ಲ, ಅತ್ತೆ ಕಾಟ, ಮಾವನ್ ಕಾಟ, ಗಂಡನ್ ಕಾಟ, ಈ ರೀತಿ ತುಂಬಾ ಇರುತ್ತೆ. ದಯವಿಟ್ಟು ಯಾರು ಆತರ ಮಾಡ್ಕೊಳಕ್ ಹೋಗ್ಬೇಡಿ. ಎಲ್ಲಾ ಪ್ರಾಬ್ಲಮ್ಗೂ ಒಂದೊಂದ್ ಸೊಲ್ಯೂಷನ್ ಅಂತ ಇರುತ್ತೆ. ಮನುಷ್ಯ ಬದುಕಿದ್ರೆ ಮಾತ್ರನೇ ಎಲ್ಲಾ ಪ್ರಾಬ್ಲಮ್ಗೂ ಒಂದ್ ಸೊಲ್ಯೂಷನ್ ಸಿಗುತ್ತೆ. ಆದಷ್ಟುನು ಜೀವನನ ಖುಷಿ ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡಿ. ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಇವತ್ತಿರ್ತೀವಿ ನಾಳೆ ಸತ್ತೋಗ್ತೀವಿ. ಅದ್ರ ಮಧ್ಯ ಒಂದ್ ನಾಲ್ಕೈದು ದಿವಸ ಜೀವನ ಚೆನ್ನಾಗ್ ಮಾಡ್ಬೇಕಷ್ಟೇ. ಇವಾಗ ನೋಡಿ, ನಮ್ಮ ಯಜಮಾನ್ರು ಮುಂದೆ ಹೋದ್ರು, ನಾನು ಅವ್ರ ಹಿಂದೆ ಹೋಗ್ತೀನಿ ಅಷ್ಟೇ. ಯಾವಾಗ ಹೋಗ್ತೀನಿ ಅಂತ ಗೊತ್ತಿಲ್ಲ ನಂಗೆ. ಬಟ್ ಇರೋವರ್ಗುನು ಹ್ಮ್ ಒಂದು ಒಳ್ಳೆ ರೀತಿಲಿ ನನ್ ಮಕ್ಳನ್ನ ನೋಡ್ಕೊಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಎಷ್ಟೋ ಜನ eighty years, ninety years, hundred years ಆಗಿರೋರೆಲ್ಲ ಇದ್ದಾರೆ. ಬಟ್ ಇವಾಗಿನ ಜನ್ರೇಷನ್ ಏನಾಗ್ಬಿಟ್ಟಿದೆ ಅಂತಂದ್ರೆ, ಏನು ಒಂದು fif twenty years, twenty five years love fail failure ಅಂತೆಲ್ಲ ಸತ್ತೋಗ್ತಾರೆ. ಆಮೇಲೆ ಹೇಳ್ತಾ ಇಲ್ವಾ, ತುಂಬಾ ಆಗ್ಬಿಟ್ಟಿದೆ ಈ ನಡುವೆ. ನಿಜಕ್ಕೂನು ಎಷ್ಟು ಬೇಜಾರಾಗುತ್ತೆ. ಏನೋ ಒಂದು ನ್ಯಾಚುರಲ್ ಆಗಿ ಹೋಗಿನೋ ಇಲ್ಲ ಆಕ್ಸಿಡೆಂಟು ಈ ತರ ಆದ್ರೆ ಒಂಥರ, ತುಂಬಾ ಮನೇಲೆ ಏನೋ ಮಾಡ್ಕೊಂಡ್ಬಿಡೋದು ಈ ರೀತಿ ಎಲ್ಲ ಆದ್ರೆ ತುಂಬಾ ಬೇಜಾರಾಗುತ್ತೆ ನಂಗೆ. ಅದು ಆಕ್ಚುಲಿ ನಂಗೆ ತುಂಬಾ ಬೇಜಾರು ನಂಗೆ ಆ ರೀತಿ ಎಲ್ಲ ಕೇಳಿದ್ರೆ. ಇವತ್ತು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನ್ಗೆ. ಏನೋ ಸಾಲ ಸೂಲ ಮಾಡ್ಕೊಂಡವ್ರೆ ಅಂತ ಹೋಗ್ತಾರಂತೆ. ಆಯ್ತು, ಬೇಜಾರಾಗುತ್ತೆ ಹಂಗನ್ಬಿಟ್ಟು ಇದ್ದು ಜಯಿಸ್ಬೇಕಲ್ವಾ. ನಮ್ಮನ್ನ ನಂಬ್ಕೊಂಡಿರ್ತಾರಲ್ಲ, ಅವ್ರು ಏನ್ ಮಾಡ್ಬೋದು, ಏನ್ ಮಾಡ್ತಾರೆ ಅನ್ನೋ ಅರಿವಿರ್ಬೇಕು ನಮ್ಗೆ. ನಾವೇನೋ ಹರ ಶಿವ ಅಂತ ಅನ್ಬಿಟ್ಟು ಆರಾಮಾಗಿ ಹೋಗಿ ಮೇಲ್ಗಡೆ ಹೋಗ್ಬಿಡ್ತೀವಿ. ಮೇಲ್ಗಡೆ ಹೋದ್ರುನು ಏನ್ ನೆಮ್ಮದಿಯಾಗಿ ಇರಿಸ್ತಾರ ನಮ್ನ ದೇವ್ರುಗಳು? ಇಲ್ಲ, ಅದನ್ನೂ ಹಿಂಸೆ ಕೊಡ್ತಾರಂತೆ ನಮ್ಗೆ. ಗರುಡ ಪುರಾಣಗಳೆಲ್ಲ ಓದ್ಬೇಕು, ತುಂಬಾ ಚೆನ್ನಾಗಿ ಅದ್ರಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಆ ಮನುಷ್ಯ ಹೋದ್ಮೇಲೆ ಏನಾಗುತ್ತೆ, ಏನೇನ್ ಹಿಂಸೆಗಳು ಕೊಡ್ತಾರೆ ಅಂತ. ಆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಏನು, ಆಕ್ಸಿಡೆಂಟ್ ಆದ್ರೆ ಏನು, ನ್ಯಾಚುರಲ್ ಡೆತ್ ಆದ್ರೆ ಏನು, ವಾ ಇಲ್ಲಿ ನರ್ಕ ಅನ್ಭವಿಸ್ತೀವಿ ಅನ್ನೋದಕ್ಕಿಂತ ಮೇಲ್ ಸಿಕ್ಕಾಪಟ್ಟೆ ನರ್ಕ ಕೊಡ್ತಾರಂತೆ ನಮ್ಗೆ. ಒಟ್ನಲ್ಲಿ ಮನುಷ್ಯನ್ ಜನ್ಮ ಅನ್ನೋದೇ ಒಂದು ನಿಗೂಢ ತರ, ಯಾವಾಗ ಏನಾಗುತ್ತೆ ಏನು ಎತ್ತ ಏನು ಗೊತ್ತಾಗಲ್ಲ. ಇದ್ರ ನಡುವೆ ಒಂದ್ ನಾಲ್ಕ್ ದಿವಸ ಅಚ್ಚುಕಟ್ಟಾಗಿ ಇದ್ಬಿಟ್ಟು ಹೋಗ್ಬಿಡ್ಬೇಕಪ್ಪ ಅನ್ಸುತ್ತೆ ಇದನ್ನೆಲ್ಲ ಕೇಳಿಸ್ಕೊಂತಾ ಇದ್ರೆ. ಬಟ್ ನಾನ್ ಏನ್ ಹೇಳ್ತೀನಿ ಅಂದ್ರೆ, ಯಾರಾದ್ರೂ ಇದು ವಿಡಿಯೋ ನೋಡ್ತಾ ಇದ್ರೆ ಅವ್ರ ಮನ್ಸಲ್ಲಿ, ಮೈಂಡಲ್ಲಿ, ಥಾಟ್ ಅಲ್ಲಿ ಇಲ್ಲ ನಿಮ್ ಸುತ್ತಮುತ್ತಲು ಅಕ್ಕಪಕ್ಕ ಯಾರಿಗಾದ್ರೂ ಈ ತರ ಥಾಟ್ ಬಂದಿದ್ರೆ ಅವ್ರನ್ನ ಕುಂಡಿಸ್ಕೊಳ್ಳಿ, ಮಾತಾಡಿ, ಸಮಾಧಾನ ಮಾಡಿ, ಆ ಅದು ಮನಸ್ಥಿತಿಯಿಂದ ಆಚೆ ಬರ್ಸಿ ಅವ್ರನ್ನ. ಯಾರಾದ್ರೂ ನಿಮ್ಗೆ ಈ ರೀತಿ ಮನಸ್ಥಿತಿ ಇರೋರಾದ್ರೆ ನನ್ ಖಂಡಿತ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಕಮೆಂಟ್ ಕೂಡ ಮಾಡಿ. ಯಾರು ಆ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನನ್ಗೂ ಅಷ್ಟೇ ಸುಮಾರು ಇನ್ಸ್ಟಾಗ್ರಾಮ್ ಅಲ್ಲಿ ಬರುತ್ತೆ ನನ್ ಕಮೆಂಟ್ಸ್ಗಳು, ಆ ಮೀನ್ಸ್ ಮೆಸೇಜ್ಗಳು ಬರುತ್ತೆ, ಅಕ್ಕ ನಂಗೆ ತುಂಬಾ ಬೇಜಾರಾಗೋಗಿದೆ, ನಾನು ಇಲ್ಲ ಇರಬಾರ್ದು ಅಂತ ಅನ್ಕೊಂಡಿದೀನಿ, ನಿಮ್ನ ನೋಡಿ ನಾನ್ ಧೈರ್ಯ ತಗೊಂಡಿದೀನಿ ಅಂತ ಹೇಳಿರೋರು ಉಂಟು ನನ್ಗೆ. ಆ ನಾನು ಅದನ್ನೆಲ್ಲ ಮೆಸೇಜಸ್ ಅಟ್ಯಾಚ್ ಮಾಡ್ಬೋದಾ ಏನೋ ಅಂತ ನನಗೆ ಗೊತ್ತಿಲ್ಲ, ಬಟ್ ಅವ್ರು ಪರ್ಸನಲ್ ಆಗಿ ನನ್ಗೆ ಹೇಳ್ಕೊಳ್ಳೋದ್ರಿಂದ ನಾನು ಅದನ್ನ ಮಾಡಲ್ಲ.
ನೋಡ್ತೀನಿ, ಸಾಧ್ಯ ಆದ್ರೆ ಮಾಡ್ತೀನಿ. ಬಟ್ ನಿಜಕ್ಕೂನು ಕೆಲವೊಬ್ರು ಇಲ್ಲ ನಂಗೆ ತುಂಬಾ ಬೇಜಾರಾಗೋಗಿದೆ, ನಾನು ಇರಬಾರ್ದು ಅಂತ ಅನ್ಕೊಂಡಿದೀನಿ ಅಂತೆಲ್ಲಾ ನನ್ನ ಹತ್ರ ಹೇಳಿದಾರೆ. ಅಂಥವ್ರದ್ದೆಲ್ಲ ನಾನ್ ಮೈ ಮೈಂಡ್ ಡೈವರ್ಟ್ ಮಾಡಿ ಇವಾಗಲ್ಲ, ನಾನು ಅವಾಗೆಲ್ಲ ಕಾಲೇಜ್ ಡೇಸ್ ಅಲ್ಲಿ ಇರೋವಾಗೆಲ್ಲ ನಂಗೆ ತುಂಬಾ ಜನ ಈ ರೀತಿ ಎಲ್ಲ ಹೇಳ್ಕೊಂಡಾಗ ಮೈಂಡ್ ಡೈವರ್ಟ್ಸ್ ಕೂಡ ಮಾಡಿದೀನಿ. ನಾನು ಇವಾಗ್ಲೂ ಅಷ್ಟೇ, ಯೂಟ್ಯೂಬ್ ಬಂದ್ಮೇಲೂ ಅಷ್ಟೇ ಮೈಂಡ್ ಡೈವರ್ಟ್ ಮಾಡಿದೀನಿ. ಅಂಥವ್ರು ಯಾರಿಗಾರು ನಿಮ್ಗೆ ನಿಜಕ್ಕೂ ಫೀಲ್ ಆದ್ರೆ ನಾನು ನಿಮ್ ಹತ್ರ ಖಂಡಿತ ಮಾತಾಡಿ. ಆ ಆ ರೀತಿ ಯಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಫಸ್ಟು ನಿಮ್ಮ ಅಪ್ಪ ಅಮ್ಮ, ಹೆಂಡತಿ ಮಕ್ಕಳು, ಫ್ಯಾಮಿಲಿ ಫ್ಯಾಮಿಲಿ ಎಲ್ಲಾರ್ನು ನೆನ್ಪಲ್ಲಿ ಇಟ್ಕೊಳ್ಳಿ. ನೀವು ಈ ರೀತಿ ಮಾಡ್ಕೊಂಡ್ಬಿಟ್ರೆ ಅವ್ರ ಮುಂದೆ ಏನ್ ಮಾಡ್ಬೇಕು, ನಮ್ಮನ್ನೇ ನಂಬ್ಕೊಂಡಿರ್ತಾರೆ ಅವ್ರು, ಅವ್ರ ಜೀವನ ಏನಾಗ್ಬೇಕು, ಅವ್ರು ಎಲ್ಲಾರ್ ಕಡೆಯಿಂದ ಮಾತ್ ಕೇಳ್ಬೇಕು. ಯಾರ ಹತ್ರನೂ ಒಂದು ಮಾತ್ ಕೇಳ್ದೆ ಇರೋರು ಆ ನಾವ್ ಈ ರೀತಿ ಮಾಡ್ಕೊಂಡಾಗ ಸಾವಿರಾರು ಮಾತುಗಳು ಮಾತಾಡ್ಬಿಡ್ತಾರೆ. ಇದ್ದಾಗ್ಲೇ ಸಾವಿರ ಮಾತ್ ಮಾತಾಡ್ತಾರೆ ಜನಗಳು, ನೆನ್ಪಲ್ಲಿ ಇಟ್ಕೊಳ್ಳಿ. ನೀವ್ ಹೋದ್ಮೇಲಂತೂ ರೂಮರ್ಸ್ ಮಾಡಾಕ್ಬಿಡ್ತಾರೆ ನಿಮ್ ಮೇಲೆ. ನೀವು ಏನೋ ಒಂದ್ ಒತ್ತಡದಿಂದ ಹೋಗಿರ್ತೀರಾ, ಆದ್ರೆ ಜನ ಮಾತಾಡೋದ್ ಹೆಂಗಿರುತ್ತೆ ಅದನ್ನ ಕೇಳಿಸ್ಕೊಳ್ಳೋಕು ಕೂಡ ನಿಮ್ ಮನೆಯವ್ರ ಕೈಲಿ ಆಗಲ್ಲ. ನೆನ್ಪಲ್ಲಿ ಇಟ್ಕೊಳ್ಳಿ. ಯಾರಾದ್ರೂ ಸೂಸೈಡು ಮಾಡ್ಕೊಳಕ್ಕೂ ಮುಂಚೆ ಎಲ್ಲಾ ರೀತಿ ಯೋಚನೆ ಮಾಡಿ. ಧೈರ್ಯ ಇರುತ್ತೆ ನಿಮ್ಗೆ, ತುಂಬಾ ಧೈರ್ಯ ಇರುತ್ತೆ, ದೃಢವಾಗಿರ್ತೀರಾ ನೀವು. ಸೂಸೈಡ್ ಮಾಡ್ಕೊಳಕ್ಕೆ ತುಂಬಾ ಧೈರ್ಯ ಬೇಕು. ನೀವು ಧೈರ್ಯವಂತರು, ಸಾಧಿಸ್ಬೋದು ನೀವು ಜೀವನದಲ್ಲಿ. ಎಕ್ಸಾಂಪಲ್ ನನ್ನೇ ತಗೊಳ್ಳಿ, ಅವ್ರು ಹೋದಾಗ ನಾನು ಆ ರೀತಿ ಮಾಡ್ಕೋಬೇಕು ಅಂತ ತುಂಬಾ ಪ್ರಯತ್ನ ಪಟ್ಟೆ. ಬಟ್ ನನ್ ಕೈಲಿ ಆಗಲ್ಲ, ನನ್ ಕೈಲಿ ಆಗಲ್ಲ, ಇವಳ ಕೈಲಿ ಏನು ಆಗಲ್ಲ ಅಂದವ್ರ ಮುಂದೆ ನಾನು ಇವತ್ತು ಎದ್ದು ನಿಂತಿದ್ದೀನಿ ನಾನು ಅಂತಂದ್ರೆ ಯೋಚನೆ ಮಾಡಿ ನೀವೇನೆ, ಆಯ್ತಾ? ಆಮೇಲೆ ಹೋಗ್ತೀನಿ ನಾನು, ಒಂದಲ್ಲ ಒಂದ್ ದಿವಸ ಹೋಗ್ತೀನಿ, ನಾನೇನ್ ಇಲ್ಲಿ ಇರಲ್ಲ ಇರಲ್ಲ ಯಾರೂ ಇರಲ್ಲ ಇಲ್ಲಿ. ಬಟ್ ಅದು ಒಂದು ಟೈಮ್ ಬರ್ಬೇಕಲ್ವಾ. ನಾನು ಇವತ್ ಮಾತಾಡ್ತಾ ಇದ್ದೀನಿ, ನಾಳೆನೆ ಹೋಗ್ಬೋದು, ಹೇಳಕ್ಕಾಗಲ್ಲ. ಬಟ್ ಟೈಮ್ ಎಲ್ಲಾನು ಟೈಮ್ ಅಷ್ಟೆ. ಆ ಟೈಮ್ನ ನಮಗ್ ನಾವೇನೆ ಆ ಉಪಯೋಗಿಸ್ಕೋಬೇಕು. ಅದನ್ ಬಿಟ್ಬಿಟ್ಟು ಆ ಟೈಮ್ನ ನಾವು ಈ ರೀತಿಯಾಗಿ ತಗೊಂಡ್ಬಿಟ್ರೆ ತುಂಬಾನೇ ಲಾಸ್ ಆಗುತ್ತೆ ನಮ್ನ ನಂಬ್ಕೊಂಡಿರೋರ್ಗೆ. ನಮಗ್ ನಾವೇ ಅದು ಆತ್ಮ ವಂಚನೆ ಮಾಡ್ಕೊಂಡಂಗೆ, ನಮ್ಮ ಸೆಲ್ಫ್ ರೆಸ್ಪೆಕ್ಟ್ಗೆ ನಾವೇ ವಂಚನೆ ಮಾಡ್ಕೊಂಡಂಗೆ. ಆಮೇಲೆ ಇವಾಗ ಮುಂಚೆ ಎಲ್ಲ ಇತ್ತು ಟ್ಯಾಬ್ಲೆಟ್ಸ್ ಎಲ್ಲ ಕೊಡೋರು, ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಅದೆಲ್ಲ ನುಂಗ್ಬಿಡೋದು, ಏನೇನೋ ಇದಾವೆ. ಏನು ಆ ತರ ಮಾಡ್ಕೊಳ್ಳೋದಕ್ ಹೋಗ್ಬೇಡಿ. ಇವಾಗ ಕಾಲನೇ ನಮ್ನ ಆ ನಮ್ಮ ಪಾಪ ಪುಣ್ಯ ಎಲ್ಲ ಇಲ್ಲೇ ಅಂತೀವಿ, ಇಲ್ಲೂ ಇರುತ್ತೆ ಮೇಲೂ ಇರುತ್ತೆ, ಮೇಲೆ ಇನ್ನೂ ಸಿಕ್ಕಾಪಟ್ಟೆ ಇರುತ್ತೆ ನಿಜವಾಗ್ಲೂನು. ಬಟ್ ನಾನ್ ಹೇಳೋದಿಷ್ಟೇನೆ, ಯಾರು ಕೂಡ ನಿಮ್ಮ ಆ ಒಂದು ಒತ್ತಡಕ್ಕೆ ನಿಮ್ಮ ಒಂದು ಅದ್ಭುತವಾದ ಲೈಫ್ನ ಹಾಳ್ ಮಾಡ್ಕೊಳ್ಳೋದಕ್ ಹೋಗ್ಬೇಡಿ. ನಿಮ್ಗೋಸ್ಕರ ಬದುಕಿ. ಇವಾಗ ಲಕ್ಷ್ಮಿ ನಾನು, ನಾನ್ ನನ್ಗೋಸ್ಕರ ಮಾತ್ರ ಬದುಕ್ತೀನಿ. ನನ್ನ ನಂಬ್ಕೊಂಡಿರೋದು ಯಾರು? ನನ್ನಿಬ್ರು ಮಕ್ಳು, ಅವ್ರಿಗೋಸ್ಕರ ಬದುಕ್ತಾ ಇದ್ದೀನಿ ನಾನು. ನೀವು ಅಷ್ಟೇ, ನಿಮಗೋಸ್ಕರ ಫಸ್ಟ್ ಬದುಕಿ, ಅದಾದ್ಮೇಲೆ ನಿಮ್ನ ನಂಬ್ಕೊಂಡಿರೋರು, ಓಕೆನಾ? ಇದಕ್ಕೂ ಮೇಲೆ ಇನ್ ಏನ್ ಹೇಳಕ್ ಸಾಧ್ಯ ಹೇಳಿ? ಬಟ್ ಹೇಳ್ಬೇಕಿತ್ತು ಹೇಳಿದೀನಿ. ಇದನ್ನ ಒಂದು ಆ ಮೋಟಿವೇಟ್ ಆಗಿ ತಗೊಳ್ಳಿ ನೀವು. ಇಲ್ಲ ನಾನು ಸಾಧಿಸ್ತೀನಿ, ಇದು ಸಾಧಿಸ್ತೀನಿ, ನಾನು ಇವಾಗ ಕೆಲ್ಸ ಸಿಗಲ್ಲ ಅಂತ ಅಂದ್ಬಿಟ್ಟು ಸುಮಾರು ಜನ ಆ ಬೇರೆ ಬೇರೆ ತರ ನಿರ್ಧಾರಗಳು ಮಾಡ್ತಾರೆ. ಸಿಗುತ್ತೆ, ವೇಟ್ ಮಾಡಿ, ಇಲ್ಲ ಬಿಸ್ನೆಸ್ ಮಾಡಿ. ತುಂಬಾ ಜನ ಬೇರೆ ಬೇರೆ ಕಾರಣಗಳಿಗೆ ಈ ರೀತಿ ಮಾಡ್ಕೊಂಡಿರೋರು ತುಂಬಾ ಜನ ಇದ್ದಾರೆ. ಯಾರು ಆ ರೀತಿ ಮಾಡ್ಕೊಂಬೇಡಿ, ಚೆನ್ನಾಗಿರಿ ಲೈಫಲ್ಲಿ, ಆ ಎಲ್ಲ ಒಳ್ಳೇದಾಗುತ್ತೆ ಅಂತ ನಂಬಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ನಿಮ್ಗಿಂತ ಕೆಳಗಡೆ ಇರೋರ್ನ ಯೋಚನೆ ಮಾಡಿ, ಏನು ಇರಲ್ಲ ಅವ್ರಿಗೆ, ಗುಡ್ಸ್ಲಲ್ಲಿ ಇರ್ತಾರೆ, ಆ ಭಿಕ್ಷೆ ಬೇಡ್ತಾ ಇರ್ತಾರೆ ಕೆಲವೊಬ್ರು, ತಿನ್ನಕ್ ಊಟ ಇರಲ್ಲ. ನೋಡಿ, ದೇವ್ರು ನಮ್ಗೆ ಇಷ್ಟ ಮಾತ್ರ ಕೊಟ್ಟಿರೋದ್ ಹೆಚ್ಚು, ಆ ಅದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಕಾಪಾಡ್ಕೊಂಡು ಹೋಗೋದ್ರ ಕಡೆ ಗಮನ ಕೊಡ್ಬೇಕು. ಯಾವತ್ತೂನು ನಾವು ಇಲ್ಲ ನನ್ ಕೈಲಿ ಆಗಲ್ಲ ಅಂತ ಅಂದ್ಬಿಟ್ಟು ಇರೋರ್ನೇ ತುಂಬಾ ಜನ ಹೋಗ್ತಾರೆ ಆ ತರ ಸಾವಿರಾರು ಕೋಟಿ ಸಾಲಗಳು ಮಾಡ್ಕೊಂಡು, ಪಾಪ ಅವ್ರದ್ದು ಏನೇನಿರುತ್ತೋ ಟೆನ್ಷನ್ಗಳು. ಬಟ್ ನಾನ್ ಹೇಳೋದೇನು ಅಂತಂದ್ರೆ ಬೇಡ, ಆ ತರ ಯೋಚನೆ ಬೇಡ. ಆ ಜೀವನ ತುಂಬಾ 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 ಚಿಕ್ಕದು. ಅವ್ರು ಹೋದ್ಮೇಲಿಂದ ತುಂಬಾ ತಿಳ್ಕೊಂಡ್ಬಿಟ್ಟಿದೀನಿ, ತುಂಬಾ ನೋಡ್ಬಿಟ್ಟಿದೀನಿ ನಾನು. ನಾನಿದ್ರೆ ನನ್ ಮಕ್ಳಿಗೆ ಇವಾಗ ನಾನ್ ನಾನೇ ಹೋಗ್ಬಿಟ್ರೆ ನನ್ ಮಕ್ಳಿಗೆ ಯಾರು ಅನ್ನೋ ರೀತಿ ನನ್ ಕ್ವಶನ್ ಮಾರ್ಕ್ ಉಟ್ಕೊಂಡ್ಬಿಡ್ ಉಟ್ಕೊಂಡ್ಬಿಟ್ಟಿದೆ ಈಗ. ಅದಕ್ಕೋಸ್ಕರ ಜೀವ ಗಟ್ಟಿಗೆ ಇಟ್ಕೊಂಡಿದೀನಿ ನಾನು. ಆ ನೋಡೋಣ ಭಗವಂತ ನನ್ನನ್ನ ಎಷ್ಟ್ರ ಮಟ್ಟಿಗೆ ಸ್ಟ್ರಾಂಗ್, ಇನ್ನೂ ಸ್ಟ್ರಾಂಗ್ ಆಗ್ಬೇಕು, ನಾನು ಆಗ್ತಾ ಇದ್ದೀನಿ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಕೂಡ ನನಗಿದೆ, ಯೂಟ್ಯೂಬ್ ಫ್ಯಾಮಿಲಿ ಬ್ಲೆಕ್ಸ್ ಬ್ಲೆಸ್ಸಿಂಗ್ಸ್ ಇದೆ ನನಗೆ. ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ನೀವು ಸಹ ಯಾರಾದ್ರೂ ನನ್ ಖಂಡಿತ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ ರಿಪ್ಲೈ ಮಾಡ್ತೀನಿ. ಯಾರು ಸಹ ಬೇಜಾರ್ ಮಾಡ್ಕೊಂಬೇಡಿ, ಲೈಫಲ್ಲಿ ಖುಷಿ ಖುಷಿಯಾಗಿರಿ, ಆರಾಮಾಗಿರಿ. ಎಲ್ಲಾ ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ, ಓಕೆನಾ? Thank you so much. ಈ ವಿಡಿಯೋನ ಒಂದು ನಿಮಗೆ ಹೇಳ್ಬೇಕಿತ್ತು, ಸೊ ಹೇಳಿದೀನಿ. ಈಗ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you. ಆಮೇಲೆ ಯಾರಿಗಾದ್ರೂ ಬೇಜಾರಾದ್ರೆ ಇನ್ನೊಬ್ರ ಹತ್ರ ಹೇಳ್ಕೊಳ್ಳಿ ನಿಮ್ ಕಷ್ಟ ಸುಖಗಳನ್ನ, ಒಂದು ಟ್ರಸ್ಟ್ ವರ್ತಿ ಪರ್ಸನ್ ಹತ್ರ ಹೇಳ್ಕೊಳ್ಳಿ. ಆ ಹೇಳ್ಕೊಳ್ಳೋದ್ರಿಂದ ಮನ್ಸಿಗೆ ತುಂಬಾ ಆ, ಹಗುರ ಆಗ್ಬೋದು. ಯಾವುದೇ ಕಾರಣಕ್ಕೂ ನೀವು ಈ ರೀತಿ ಚಿಂತೆ ಮಾಡಕ್ಕೂ ಮುಂಚೆ ಒಂದಲ್ಲ ನೂರು ಸಲ ಯೋಚನೆ ಮಾಡಿ. ಜೀವನ ಇಷ್ಟೇ ಇರೋದು, ಇಷ್ಟು ಜೀವನದಲ್ಲಿ ನಾವ್ ಇಷ್ಟು ಮಾಡ್ಕೊಬಿಟ್ರೆ ಹೆಂಗ್ ಹೇಳಿ ಅಲ್ವಾ? ಸೊ ನಾನು ಹೇಳ್ಬೇಕಿತ್ತು ಇದನ್ನ ಹೇಳಿದೀನಿ. ಸೊ ಯಾರು ಕೂಡ ಈ ನಿರ್ಧಾರ ಮಾಡಲ್ಲ ಅಂತ ಅನ್ಕೊಂಡಿದೀನಿ. ನನ್ನ ವ್ಯೂವರ್ಸ್ ಯಾರು ನೋಡ್ತಾ ಇದಾರೆ ಅವ್ರು ಖಂಡಿತ ನನಗೆ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಯಾರಿಗಾರು ಬೇಜಾರಾಗಿದ್ರೆ ನನ್ ಜೊತೆ ನಿಮ್ಮ ಫೀಲಿಂಗ್ಸ್ ನ ಶೇರ್ ಮಾಡ್ಕೊಳ್ಳಿ. ಖಂಡಿತ ಈ ರೀತಿ ಥಾಟ್ಸ್ ಯಾರು ಕೂಡ ಮಾಡ್ಬಾರ್ದು ಲೈಫಲ್ಲಿ, ಓಕೆನಾ? Thank you.